ನಮಸ್ಕಾರ ಬಂಧುಗಳೇ, ಅಚ್ಚರಿಯ ಬೆಳವಣಿಗೆಯಲ್ಲಿ Mandya ಜಿಲ್ಲೆ ಮಳವಳ್ಳಿ ತಾಲೂಕಿನ RCB fans RCB ತಂಡವನ್ನೇ ಖರೀದಿ ಮಾಡಲು ಹೊಸ ಪ್ಲಾನ್ ರೂಪಿಸಿದ್ದಾರೆ. ಬಂಧುಗಳೇ, ಟೀಮು ನಮ್ದೇ ಕಪ್ಪು ನಮ್ದೇ ಎಂಬ ಟ್ಯಾಗ್ಲೈನ್ ಅಡಿ ಹೊಸ ನೂತನ ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. RCB franchise ಹರಾಜಿನಲ್ಲಿ ಅಭಿಮಾನಿಗಳ ನಿರೀಕ್ಷೆಗೆ ತಕ್ಕ ರೀತಿ ಆಟಗಾರರನ್ನ ಖರೀದಿ ಮಾಡಿಲ್ಲ ಎಂಬ ಆಕ್ರೋಶದಿಂದ ಈ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. All India RCB Team Fans Association ಎಂಬ ಸಂಸ್ಥೆಯನ್ನ ಕಟ್ಟಿಕೊಂಡು ಆ ಸಂಸ್ಥೆಯ ಮೂಲಕ ಷೇರುಗಳನ್ನ ಮಾರಾಟ ಮಾಡಿ RCB ತಂಡವನ್ನೇ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಇನ್ನು ಒಂದು ತಿಂಗಳಲ್ಲಿ ಅಸೋಸಿಯೇಷನ್ ರಿಜಿಸ್ಟರ್ ಆಗುವ ಸಾಧ್ಯತೆ ಇದೆ. ಹಾಲಿ RCB ಮಾಲೀಕರಿಂದ ತಂಡವನ್ನ ಅಭಿಮಾನಿಗಳೇ ಖರೀದಿ ಮಾಡುವ ಪ್ರಯತ್ನಕ್ಕೆ ಇವರು ಕೈ ಹಾಕಿದ್ದಾರೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರ್ಗಳನ್ನ ಹರಿಬಿಟ್ಟಿದ್ದಾರೆ. 10 ಲಕ್ಷ ಅಭಿಮಾನಿಗಳಿಂದ ತಲಾ 10,000 ಹಣವನ್ನ ಷೇರಿನ ರೂಪದಲ್ಲಿ ಸಂಗ್ರಹ ಮಾಡಿ 1,000 ಕೋಟಿ ರೂಪಾಯಿಗೆ RCB ತಂಡವನ್ನೇ ಖರೀದಿ ಮಾಡುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಬಂದ ಹಣದಿಂದ RCB ತಂಡವನ್ನ ಅಭಿಮಾನಿಗಳ ಸಂಘವೇ ಖರೀದಿ ಮಾಡಿ ತಂಡದಲ್ಲಿ ಯಾವ ಯಾವ ಆಟಗಾರರನ್ನ ಆಡಿಸಬೇಕು ಎಂಬುದನ್ನ ಅಭಿಮಾನಿಗಳೇ ವೋಟ್ ಮೂಲಕ ತಿಳಿಸುವ ಹೊಸ ಪ್ರಯತ್ನ ಇದಾಗಿದೆ. ಅಂತವರ ನಿಯಮಾವಳಿ ಪ್ರಕಾರ ಬಿಡ್ಡಿಂಗ್ ಮಾಡೋದಕ್ಕೂ ಕೂಡ ಅವಕಾಶವನ್ನ ನೀಡುವ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅಭಿಮಾನಿಗಳ ಸಂಘದ 10 ಲಕ್ಷ ಸದಸ್ಯರಲ್ಲಿ 10 ಮಂದಿಯನ್ನ ವೋಟಿಂಗ್ ಮೂಲಕ ಆಯ್ಕೆ ಮಾಡಿ ಬಿಡ್ಡಿಂಗ್ನಲ್ಲಿ ಪಾಲ್ಗೊಂಡು ತಂಡವನ್ನ ಖರೀದಿ ಮಾಡುವ ಅಧಿಕಾರವನ್ನ ನೀಡುವ ಒಂದು ಹೊಸ ಪ್ರಯತ್ನವನ್ನ ಈ ತಂಡ ಮಾಡುತ್ತಿದೆ. ಅಭಿಮಾನಿಗಳ ಸಂಘದ ಪ್ರತಿ ಸದಸ್ಯರಿಗೆ RCB ಆಡುವ ಒಂದು ಪಂದ್ಯದ ಉಚಿತ ವೀಕ್ಷಣೆಗೆ ಅವಕಾಶ ನೀಡುವ ಘೋಷಣೆಯನ್ನು ಕೂಡ ಈ ಅಸೋಸಿಯೇಷನ್ ಭರವಸೆಯಾಗಿ ನೀಡಿದೆ. RCB ಅಭಿಮಾನಿಗಳೇ RCB ಮಾಲೀಕರಾಗುವ, ತಂಡವನ್ನ ಆಯ್ಕೆ ಮಾಡುವ ಅವಕಾಶವನ್ನ ಈ ಅಸೋಸಿಯೇಷನ್ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಈಗ ಕಟ್ಟಿರುವಂತಹ RCB ತಂಡದ ಮೇಲೆ ಅಭಿಮಾನಿಗಳು ಬೇಸರಗೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಳವಳ್ಳಿಯ ಯುವಕರ ತಂಡ ಈ ಹೊಸ ಪ್ರಯತ್ನಕ್ಕೆ ಕೈ ಹಾಕಿದೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟರ್ಗಳನ್ನು ಹರಿಬಿಟ್ಟಿದೆ. ಈ ಪ್ರಯತ್ನಕ್ಕೆ ಆರ್‌ಸಿಬಿ ಅಭಿಮಾನಿಗಳು ಯಾವ ರೀತಿ ಸ್ಪಂದನೆಯನ್ನ ಮಾಡುತ್ತಾರೆ ಎಂಬುದನ್ನ ಇಡೀ ತಂಡ ಕಾಯ್ದು ಕೂತಿದೆ. ಧನ್ಯವಾದಗಳು.